ನಮಸ್ಕಾರ RCB ಅಭಿಮಾನಿಗಳೇ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಒಂದು ದೊಡ್ಡ ಸುದ್ದಿಯಾಗಿರುವ R C B Royal Challengers Bengaluru ತಂಡದ ಹೋಮ್ ಗ್ರೌಂಡ್ ಅಥವಾ ಮನೆ ಮೈದಾನವನ್ನು ಚಿನ್ನಸ್ವಾಮಿ ಕ್ರೀಡಾಂಗಣದಿಂದ ಬೇರೆ ಕ್ರೀಡಾಂಗಣಕ್ಕೆ ವರ್ಗಾವಣೆ ಮಾಡಲಾಗುತ್ತಿದೆ ಎಂಬ ಒಂದು ದೊಡ್ಡ ಸುದ್ದಿ ಹೊರಬಿದ್ದಿದೆ. ಸ್ನೇಹಿತರೆ, ಈ ಒಂದು ವಿಷಯವು RCB ಅಭಿಮಾನಿಗಳಲ್ಲಿ ಹಾಗೂ ಕನ್ನಡಿಗರಲ್ಲಿ ಒಂದು ಆತಂಕದ ಪ್ರಶ್ನೆಯಾಗಿ ಕಾಡುತ್ತಿದೆ. ಆದ್ದರಿಂದ ಸ್ನೇಹಿತರೆ, RCB ಮನೆ ಮೈದಾನ ವರ್ಗಾವಣೆಯಾಗುತ್ತಿರುವ ಹಿಂದಿನ ನಿಜ ಸತ್ಯವೇನು? ವರ್ಗಾವಣೆಯಾದ ನಂತರ ಮನೆ ಮೈದಾನ ಯಾವುದು ಆಗುತ್ತದೆ? RCB ತಂಡದ ಮನೆ ಮೈದಾನವನ್ನು ಬದಲಾಯಿಸುತ್ತಿರುವ ವಿಷಯ ಕ್ರಿಕೆಟ್ ಜಗತ್ತಿನಲ್ಲಿಯೇ ದೊಡ್ಡ ಚರ್ಚೆಯಾಗುತ್ತಿರುವ ವಿಷಯವಾಗಿದೆ. ಸ್ನೇಹಿತರೆ, ಇಂದಿನ ವರದಿಯಲ್ಲಿ ಆರ್ಸಿಬಿಯ ಹೋಮ್ ಮ್ಯಾಚ್ಗಳು ಅಥವಾ ಪಂದ್ಯಗಳು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇನ್ನು ಮುಂದೆ ನಡೆಯುವುದಿಲ್ಲವೇ ಅಥವಾ ತಾತ್ಕಾಲಿಕವಾಗಿ ರದ್ದುಗೊಳಿಸಲಾಗಿದೆಯೇ? ಒಂದು ವೇಳೆ ಮನೆ ಮೈದಾನ ಬದಲಾಗಿ ಯಾವ ನಗರಕ್ಕೆ ವರ್ಗಾವಣೆಯಾಗುತ್ತದೆ? ಹಾಗೆಯೇ ಈ ಬದಲಾವಣೆ RCB ಅಭಿಮಾನಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತದೆ? ಈ ಎಲ್ಲದರ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಆದ್ದರಿಂದ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿನ ಮಾಹಿತಿಯು RCB ಅಭಿಮಾನಿಗಳು ತಪ್ಪದೇ ನೋಡಬೇಕಾಗಿರುವ ವಿಷಯವಾಗಿದೆ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸೋಣ. ನಮಸ್ಕಾರ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಷ್ಟು ವರ್ಷಗಳಿಂದ ಪ್ರೀತಿ, ಚಪ್ಪಾಳೆ, RCB RCB ಎನ್ನುವ ಹರ್ಷಘೋಷದಿಂದ ಅಬ್ಬರದಿಂದ ತುಂಬಿದ ಚಿನ್ನಸ್ವಾಮಿ ಕ್ರೀಡಾಂಗಣ ಇನ್ನು ಮುಂದೆ ಆರ್ಸಿಬಿಯ ಮನೆ ಮೈದಾನವಾಗಿರುವುದಿಲ್ಲವೇ? ಹಾಗಾದರೆ ಈ ರೀತಿಯ ನೀತಿಯನ್ನು ಏಕೆ ಜಾರಿಗೆ ತರಲಾಗಿದೆ ಎಂದು ನೋಡಿದರೆ ಸ್ನೇಹಿತರೆ, ಈ ಹಿಂದೆ ಅಂದರೆ ಹದಿನೆಂಟು ವರ್ಷಗಳ ಸತತ ಪ್ರಯತ್ನದಿಂದ ಜೂನ್ ಮೂರು ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ತನ್ನ ಚೊಚ್ಚಲ ಐಪಿಎಲ್ ಕಪ್ ಅನ್ನು ತನ್ನದಾಗಿಸಿಕೊಂಡಿತು. ಈ ಗೆಲುವಿನ ವಿಜಯೋತ್ಸವದ ಸಂದರ್ಭದಲ್ಲಿ ವಿಪರೀತ ಜನಜಂಗುಳಿಯಿಂದ ಹನ್ನೊಂದು ಮಂದಿ ಸಾವನ್ನಪ್ಪಿದರು ಹಾಗೂ ಹಲವಾರು ಜನರು ಗಾಯಗೊಂಡಿದ್ದರು. ಮುಖ್ಯವಾಗಿ ಇದೇ ಕಾರಣದಿಂದ ಆರ್ಸಿಬಿಯ ಮನೆ ಮೈದಾನವಾಗಿರುವ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನು ಸದ್ಯಕ್ಕೆ ಮುಚ್ಚಲಾಗಿದೆ. ಇಲ್ಲಿ ಯಾವುದೇ ರೀತಿಯ ದೊಡ್ಡ ಕಾರ್ಯಕ್ರಮಗಳು ನಡೆಯುವುದಿಲ್ಲ. ಹಾಗಾದರೆ ಸ್ನೇಹಿತರೆ, ಚಿನ್ನಸ್ವಾಮಿ ಕ್ರೀಡಾಂಗಣವನ್ನು ಮುಚ್ಚಲ್ಪಟ್ಟರೆ ಮುಂದಿನ ಆರ್ಸಿಬಿಯ ಪಂದ್ಯಗಳು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯುವುದಿಲ್ಲವೇ? ಆರ್ಸಿಬಿಯ ಮನೆ ಮೈದಾನವನ್ನು ಹೊಸ ನಗರಕ್ಕೆ ವರ್ಗಾವಣೆ ಮಾಡುವುದಾದರೆ ಪ್ರಸ್ತುತ ಹಲವಾರು ವರದಿಗಳಲ್ಲಿ ಅಥವಾ ಹೆಚ್ಚಿನ ಕಡೆಗಳಲ್ಲಿ ಆರ್ಸಿಬಿಯ ಮನೆ ಮೈದಾನವು ಪುಣೆ ನಗರಕ್ಕೆ ವರ್ಗಾವಣೆಯಾಗಲಿದೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಸ್ನೇಹಿತರೆ, ಈ ವರ್ಗಾವಣೆಯಿಂದ ಹಲವಾರು ಜನರು ಅಂದರೆ RCB ಅಭಿಮಾನಿಗಳ ಮನಸ್ಸಿನಲ್ಲಿ ಹಲವಾರು ರೀತಿಯ ಪ್ರಶ್ನೆಗಳು ಮೂಡಿಕೊಳ್ಳುತ್ತಿದೆ. ಹೌದು ಸ್ನೇಹಿತರೆ, ಇನ್ನು ಮುಂದೆ ಚಿನ್ನಸ್ವಾಮಿ ಕ್ರೀಡಾಂಗಣವು ಆರ್ಸಿಬಿಯ ಮನೆ ಮೈದಾನವಾಗುವುದಿಲ್ಲ. ಇದು ಒಂದು ಬಹಳ ವಿಷಾದನೀಯ ಸಂಗತಿ. ಇನ್ನು ಸ್ನೇಹಿತರೆ, ಈ ಆರ್ಸಿಬಿಯ ಮನೆ ಮೈದಾನವನ್ನು ಹಲವಾರು ವರದಿಗಳ ಪ್ರಕಾರದಲ್ಲಿ ಪುಣೆಗೆ ವರ್ಗಾವಣೆ ಮಾಡಲಾಗುತ್ತಿದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಪ್ರಮುಖವಾಗಿ ಕಾಲ್ತುಳಿತದ ಕಾರಣದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನು ಮುಚ್ಚಲಾಗುತ್ತಿದೆ ಎಂದರೆ ಈ ರೀತಿಯ ಹಲವಾರು ಘಟನೆಗಳು ಇತಿಹಾಸದಲ್ಲಿ ನಡೆದು ಹೋಗಿದೆ. ಸ್ನೇಹಿತರೆ, ಕಾಲ್ತುಳಿತದಿಂದ ಸಾವನ್ನಪ್ಪಿದ ಹಲವಾರು ಪ್ರಕರಣಗಳು ಈ ಹಿಂದೆ ಇತಿಹಾಸದಲ್ಲಿ ನಡೆದು ಹೋಗಿದೆ. ಅವು ಧಾರ್ಮಿಕ ಸಾಂಸ್ಕೃತಿಕ, ಕ್ರೀಡೆ, ಸಂಗೀತ ಈ ರೀತಿಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ನಡೆದಿವೆ. ಆದರೆ ಸ್ನೇಹಿತರೆ, ಆ ಎಲ್ಲ ತಾಣಗಳು ಶಾಶ್ವತವಾಗಿ ಮುಚ್ಚಲ್ಪಟ್ಟಿದೆ ಎಂದು ನೋಡಿದರೆ ಇಲ್ಲ, ಕೇವಲ ಇಂತಿಷ್ಟು ವೇಳೆಯವರೆಗೆ ಮಾತ್ರ ಕೆಲವು ನಿರ್ಬಂಧಗಳನ್ನು ಹೇರಲಾಗಿತ್ತು. ಸ್ನೇಹಿತರೆ, ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದ ಮನೆ ಮೈದಾನವು ಯಾವುದೇ ನಗರಕ್ಕೆ ವರ್ಗಾವಣೆಯಾಗುವುದು ಬೇಡ. ಒಂದು ವೇಳೆ ವರ್ಗಾವಣೆ ಆದರೂ ಸಹ ತಾತ್ಕಾಲಿಕವಾಗಿ ಇರಲಿ ಎಂದು ಆಶಿಸುತ್ತೇವೆ. ಸ್ನೇಹಿತರೆ, ಕ್ರೀಡಾ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವಾರು ಸ್ಟೇಡಿಯಂಗಳನ್ನು ಸ್ವಲ್ಪ ಸಮಯಗಳ ಕಾಲ ನಿರ್ಬಂಧ ಹೇರಿ ತದನಂತರ ಅವುಗಳನ್ನು ತೆರೆಯಲಾಗಿದೆ. ಅವು ಯಾವುವು ಎಂದು ನೋಡೋಣ. ಒಂದು, ಇಂಡೋನೇಷ್ಯಾದ ಕಂಜುರೋಹನ್ ಸ್ಟೇಡಿಯಂ, ಎರಡು, ಇಂಗ್ಲೆಂಡ್ನ ಹಿಲ್ಸ್ಬರೋ, ಮೂರು, ಬೆಲ್ಜಿಯಂ ಹೈಸೆಲ್ ಸ್ಟೇಡಿಯಂ, ನಾಲ್ಕನೆಯದು ದಕ್ಷಿಣ ಆಫ್ರಿಕಾದ ಎಲಿಸ್ ಪಾರ್ಕ್ ಸ್ಟೇಡಿಯಂ, ಅಂಗೋಲಾದ ಲೂಟ್ ಸ್ಟೇಡಿಯಂ, ಆರನೆಯದು ಘಾನಾದ ಆಕ್ರಾ ಸ್ಪೋರ್ಟ್ಸ್ ಸ್ಟೇಡಿಯಂ. ಸ್ನೇಹಿತರೆ, ಈ ಎಲ್ಲ ಸ್ಟೇಡಿಯಂಗಳು ಯಾವ ಕ್ರೀಡೆಗೆ ಸಂಬಂಧಿಸಿದ ಕ್ರೀಡಾಂಗಣಗಳಾಗಿವೆ ಹಾಗೂ ಈ ಎಲ್ಲ ದುರಂತಗಳು ಯಾವಾಗ ನಡೆದಿವೆ ಎಂಬುದನ್ನು ಒಂದು ವೇಳೆ ನೀವು ಕ್ರೀಡಾ ಪ್ರಿಯರಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ. ಇದರಿಂದ ಸ್ನೇಹಿತರೆ, ನಿಮ್ಮ ಬುದ್ಧಿಜ್ಞಾನವು ಹೆಚ್ಚುತ್ತದೆ. ಅದೇ ರೀತಿ ಕಮೆಂಟ್ಗಳನ್ನು ಓದುವವರ ಬುದ್ಧಿಜ್ಞಾನವು ಹೆಚ್ಚುತ್ತದೆ. ನೀವು ಕೂಡ ಬುದ್ಧಿವಂತರು ಎಂದು ಭಾವಿಸುತ್ತೇನೆ. ಆದ್ದರಿಂದ ತಪ್ಪದೆ ಕಮೆಂಟ್ ಮಾಡಿ. ಕ್ರೀಡಾ ವಿಷಯಕ್ಕೆ ಸಂಬಂಧಿಸಿದಂತೆ ವಿದೇಶದಲ್ಲಿ ನಡೆದಿರುವ ಘಟನೆಗಳು. ಭಾರತದಲ್ಲಿ ಕ್ರಿಕೆಟ್ ಕ್ರೀಡೆಗೆ ಸಂಬಂಧಿಸಿದಂತೆ ಸಾವಿರದ ಒಂಬೈನೂರ ತೊಂಬತ್ತ ಆರರ ಈಡನ್ ಗಾರ್ಡನ್ ಸನ್ನಿವೇಶ. ಸ್ನೇಹಿತರೆ, ಇದರ ಬಗ್ಗೆ ಮಾಹಿತಿ ತಿಳಿದಿದ್ದರೆ ಕಮೆಂಟ್ ಮಾಡಿ. ಇನ್ನು ಸ್ನೇಹಿತರೆ, ಭಾರತದಲ್ಲಿ ಧಾರ್ಮಿಕ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಸಾವಿರದ ಒಂಬೈನೂರ ಐವತ್ತ ನಾಲ್ಕರ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೊಂಬತ್ತರ ಪ್ರಯಾಗ ಮಹಾಕುಂಭದಲ್ಲಿ, ಶಬರಿಮಲೆ ಯಾತ್ರೆಯಲ್ಲಿ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮುಂಬೈ ಬೋರಿವೇಲಿ ದೇಗುಲದ ಪ್ರಚಾರದ ಸಂದರ್ಭದಲ್ಲಿ, ಈ ರೀತಿಯಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ವಿಪರೀತ ಜನಜಂಗುಳಿಯಿಂದ ಕಾಲ್ತುಳಿತದಿಂದ ಮರಣ ಹೊಂದಿದ ಹಲವಾರು ಪ್ರಕರಣಗಳು ಇವೆ. ಆದರೆ ಸ್ನೇಹಿತರೆ, ಈ ಎಲ್ಲ ಧಾರ್ಮಿಕ ಕ್ಷೇತ್ರಗಳನ್ನು ಸಂಪೂರ್ಣವಾಗಿ ಮುಚ್ಚಲಾಗಿದೆಯೇ? ಇಲ್ಲ. ಹಾಗಾದರೆ ನಮ್ಮ ಆರ್ ಸಿ ಬಿ ತಂಡದ ಮನೆ ಮೈದಾನವನ್ನು ಏಕೆ ಸ್ಥಗಿತಗೊಳಿಸಬೇಕು? ಇನ್ನು ಸ್ನೇಹಿತರೆ, ಆರ್ ಸಿ ಬಿಯ ವಿಜಯೋತ್ಸವದ ಸಂದರ್ಭದಲ್ಲಿ ಅಂದರೆ ಜೂನ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದರಂದು ಎಲ್ಲಿಂದ ಎಲ್ಲಿಯವರೆಗೆ ಜನದಟ್ಟಣೆ ನೆರೆದಿತ್ತು ಎಂದರೆ, ಕಬ್ಬನ್ ಪಾರ್ಕ್ ಪ್ರವೇಶ ದ್ವಾರದಿಂದ ಎಂಜಿ ರೋಡ್, ಚಿನ್ನಸ್ವಾಮಿ ಕ್ರೀಡಾಂಗಣ, Brigade Road, Richmond Circle, Hudson Circle, K R Circle, ಇನ್ನು ಪ್ರಮುಖವಾಗಿ ವಿಧಾನಸೌಧ. ಮುಖ್ಯ ಆಚರಣೆ ನಡೆದಿರುವುದು ವಿಧಾನಸೌಧದ ಮುಂದಿನ ವೇದಿಕೆಯಲ್ಲಿ. ಹಾಗಾದರೆ ಸ್ನೇಹಿತರೆ, ಕಾಲ್ತುಳಿತದ ದುರಂತದ ಕಾರಣದಿಂದ ಆರ್ಸಿಬಿಯ ಮನೆ ಮೈದಾನವಾದಂತಹ ಚಿನ್ನಸ್ವಾಮಿಯನ್ನು ಸ್ಥಗಿತಗೊಳಿಸುವುದಾದರೆ ಇದರಲ್ಲಿ ಒಂದು ಮೂರ್ಖತನವೇ ಎಂದು ಹೇಳಬಹುದು. ಹೇಗೆ ಎಂದರೆ ಸ್ನೇಹಿತರೆ, ಮುಖ್ಯವಾಗಿ ನಡೆದದ್ದು ವಿಧಾನಸೌಧದ ಎದುರು. ಹಾಗೆಂದ ಮಾತ್ರಕ್ಕೆ ವಿಧಾನಸೌಧವನ್ನು ಏನು ಸ್ಥಗಿತಗೊಳಿಸಲಾಗುವುದಿಲ್ಲ. ಅಂದ ಮೇಲೆ ಆರ್ಸಿಬಿ ಕ್ರೀಡಾಂಗಣವನ್ನು ಏಕೆ ಸ್ಥಗಿತಗೊಳಿಸಬೇಕು? ಹಾಗಾದರೆ ಸ್ನೇಹಿತರೆ, ಕಬ್ಬನ್ ಪಾರ್ಕ್ ನಿಂದ ಹಿಡಿದು ವಿಧಾನಸೌಧದವರೆಗೆ ಅಷ್ಟೊಂದು ದಟ್ಟಣೆಯ ಜನಜಂಗುಳಿ ನೆರೆದಿತ್ತು. ಈ ಹನ್ನೊಂದು ಮಂದಿ ಜನರು ಕೇವಲ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಾತ್ರ ಮೃತಪಟ್ಟರೆ ಎಂದು ಗಮನಿಸಿದರೆ ಇಲ್ಲ, ಮುಖ್ಯವಾಗಿ ವಿಧಾನಸೌಧದ ಎದುರು ಈ ಘಟನೆ ನಡೆದಿದೆ. ಸ್ನೇಹಿತರೆ, RCBಯ ಚಿನ್ನಸ್ವಾಮಿ ಮನೆ ಮೈದಾನವನ್ನು ಬೇರೆ ಕಾರಣಗಳಿಂದ ಬದಲಾಯಿಸಿದರೆ ಅಷ್ಟೊಂದು ವ್ಯಥೆ ಪಡುವ ವಿಷಯವಿಲ್ಲ. ಆದರೆ ನಾನು ಈಗ ಹೇಳಿದ ಸಂಗತಿಯನ್ನು ಮುಖ್ಯವಾಗಿ ಗಮನಿಸಿದರೆ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನು ಸ್ಥಗಿತಗೊಳಿಸುವ ಕಾರಣವಿದೆಯೇ ಎಂದು ಎಲ್ಲರಲ್ಲಿಯೂ ಪ್ರಶ್ನೆ ಮೂಡುತ್ತದೆ. ಇನ್ನು ಸ್ನೇಹಿತರೆ, ಸರ್ಕಾರ ಆದೇಶ ಹೊರಡಿಸಿದ ರೀತಿಯಲ್ಲಿ RCB ತಂಡದ ಮನೆ ಮೈದಾನವು ಕೆಲವು ವರದಿಗಳ ಪ್ರಕಾರ ಹೆಚ್ಚಾಗಿ ಕೇಳಿ ಬರುತ್ತಿರುವ ನಗರ ಮಹಾರಾಷ್ಟ್ರದ ಪುಣೆಯ ಗಹುಂಜೆ ಗ್ರಾಮದಲ್ಲಿರುವ ಎಂಸಿಎ ಸ್ಟೇಡಿಯಂ. ಸ್ನೇಹಿತರೆ, ಈ ಎಂಸಿಎ ಸ್ಟೇಡಿಯಂನ ಹಳೆಯ ಹೆಸರು ಏನಿತ್ತು ಎಂಬುದನ್ನು ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಜ್ಞಾನವನ್ನು ತೋರ್ಪಡಿಸಿಕೊಳ್ಳಿ. ಮಹಾರಾಷ್ಟ್ರದ ಪುಣೆಯ ಗಹುಂಜೆ ಎಂಸಿಎ ಸ್ಟೇಡಿಯಂಗೆ ವರ್ಗಾವಣೆಯಾಗಲಿದೆ. ಸ್ನೇಹಿತರೆ, ಎಂಸಿಎ ಎಂದರೆ ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್. ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣವು ಕೆಎಸ್ಸಿಎ ಅಂದರೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ನ ಮನೆ ಮೈದಾನ ತಾತ್ಕಾಲಿಕವಾಗಿ ವರ್ಗಾವಣೆ ಹೊಂದಿದರೂ ಸಹ ಕರ್ನಾಟಕವನ್ನು ಬಿಟ್ಟು ಹೋಗದಿರಲಿ ಎಂದು ಆಶಿಸೋಣ. ಇನ್ನು ಸ್ನೇಹಿತರೆ, ಕರ್ನಾಟಕದಲ್ಲೇ ಇರುವ ಹಲವಾರು ಪ್ರಮುಖ ಸ್ಟೇಡಿಯಂ ಅಥವಾ ಕ್ರೀಡಾಂಗಣಗಳಿಗೆ RCBಯ ಮನೆ ಮೈದಾನ ವರ್ಗಾವಣೆಯಾಗಲಿ ಎಂದು ಅಭಿಪ್ರಾಯ ಪಡುವವರು ತಪ್ಪದೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ಹಾಗಾದರೆ ಯಾವೆಲ್ಲ ಪ್ರಮುಖ ಕ್ರೀಡಾಂಗಣಗಳು ಕರ್ನಾಟಕದ ಕೆಎಸ್ಸಿಎ ಅಂದರೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅಡಿಯಲ್ಲಿ ಬರುತ್ತವೆ ಎಂದರೆ, ಮೊದಲನೆಯ ಸ್ಥಾನದಲ್ಲಿ ಈಗಾಗಲೇ RCBಯ ಮನೆ ಮೈದಾನವಾಗಿರುವ ಚಿನ್ನಸ್ವಾಮಿ ಕ್ರೀಡಾಂಗಣ, ಎರಡನೆಯ ಸ್ಥಾನದಲ್ಲಿ ಮೈಸೂರಿನ S T N R Wadiyar stadium. ಇನ್ನು ಸ್ನೇಹಿತರೆ, ಮೂರನೆಯದಾಗಿ ಉತ್ತರ ಕರ್ನಾಟಕದ ಪ್ರಮುಖ ಕ್ರಿಕೆಟ್ ಕ್ರೀಡಾಂಗಣವಾಗಿರುವ ಹುಬ್ಬಳ್ಳಿ ಧಾರವಾಡದ ಕೆಎಸ್ಸಿಎ ಹುಬ್ಳಿ ರಾಜನಗರ್ ಸ್ಟೇಡಿಯಂ. ಇನ್ನು ಇತ್ತೀಚೆಗಷ್ಟೇ ಅಭಿವೃದ್ಧಿ ಹೊಂದಿರುವ ಬೆಳಗಾವಿಯ ಕೆಎಸ್ಸಿಎ ಆಟೋನಗರ್ ಸ್ಟೇಡಿಯಂ. ಇನ್ನು ಬೆಂಗಳೂರಿನ ರೂರಲ್ ವಲಯ ಅಥವಾ ಗ್ರಾಮೀಣ ವಲಯದಲ್ಲಿರುವ ಆಲೂರು ಸ್ಟೇಡಿಯಂ. ಇನ್ನು ಮಂಡ್ಯ ಹಾಗೂ ಶಿವಮೊಗ್ಗದ ಕೆಎಸ್ಸಿಎ ಸ್ಟೇಡಿಯಂಗಳು. ಈ ರೀತಿಯಲ್ಲಿ ಹಲವಾರು ಪ್ರಮುಖ ಕ್ರಿಕೆಟ್ ಕ್ರೀಡಾಂಗಣಗಳು ನಮ್ಮ ಕರ್ನಾಟಕದಲ್ಲಿಯೇ ಇದೆ. ಇವು ಕೆಎಸ್ಸಿಎ ಮಾನ್ಯತೆ ಪಡೆದುಕೊಂಡಿವೆ. ತಾತ್ಕಾಲಿಕವಾಗಿ RCBಯ ಮನೆ ಮೈದಾನವು ಚಿನ್ನಸ್ವಾಮಿಯಿಂದ ವರ್ಗಾವಣೆಯಾಗುವುದಾದರೆ ನಮ್ಮ ಕರ್ನಾಟಕದ ಕೆಎಸ್ಸಿಎ ಕ್ರೀಡಾಂಗಣಗಳಿಗೆ ವರ್ಗಾವಣೆಯಾಗಲಿ ಎಂದು ಬಯಸೋಣ. ಸ್ನೇಹಿತರೆ, ಈ ದಿನದ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮಾಡಿ. ಇಂದಿನ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ವಿಡಿಯೋದಲ್ಲಿನ ಮಾಹಿತಿಯು ಉಪಯುಕ್ತಕರವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡುವುದನ್ನು ಮರೆಯಬೇಡಿ. ಅದೇ ರೀತಿ ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡುವುದು ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಸ್ನೇಹಿತರೆ, ಇದೇ ರೀತಿಯ ಕನ್ನಡದ ವಿಷಯಗಳಿಗಾಗಿ Poornima Kannada ಜಿಜ್ಞಾಸೆ ವಾಹಿನಿಯನ್ನು ತಪ್ಪದೇ ವೀಕ್ಷಿಸಿ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ.